ಗಾಜಾ ಪರ ಧ್ವನಿ ಎತ್ತಿದ ಬ್ರೆಜಿಲ್ ಇಸ್ರೇಲ್ನ ರಾಜತಾಂತ್ರಿಕತೆಯನ್ನು ಲೆಕ್ಕಿಸಿಲ್ಲ. ಇಸ್ರೇಲ್ ವಿರುದ್ಧ ಈಗ ಬ್ರೆಜಿಲ್ ತಿರುಗಿ ಬಿದ್ದಿದೆ. ಇಸ್ರೇಲ್ ಮಾರಣಹೋಮ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ನಡೆಸ್ತಾ ಇರುವಂತಹ ಕಾರ್ಯಾಚರಣೆಗಳು ಯುದ್ಧ ಅಲ್ಲ, ಬದಲಿಗೆ ಪೂರ್ವ ನಿಯೋಜಿತ ನರಮೇಧ ಅಂತ ಬ್ರೆಜಿಲ್ ಅಧ್ಯಕ್ಷ ಲೂಲಾ ಡಾ ಸಿಲ್ವಾ ಗಂಭೀರ ಆರೋಪ ಮಾಡಿದ್ದಾಗಿ ದಿ ಹಿಂದೂ ಪತ್ರಿಕೆ ವರದಿ ಮಾಡಿದೆ. ಇದು ಜಗತ್ತಿನಾದ್ಯಂತ ಚರ್ಚೆಗೆ ಕಾರಣ ಆಗಿದೆ. ಗಾಜಾದಲ್ಲಿ ನಡೀತಾ ಇರುವಂತಹ ಘರ್ಷಣೆಯಲ್ಲಿ ಮಹಿಳೆಯರು, ಮಕ್ಕಳು ಸೇರಿದಂತೆ ನಿರಪರಾಧಿಗಳನ್ನ ಕೊಲ್ಲಲಾಗ್ತಾ ಇದೆ, ಜನರನ್ನ ಉಪವಾಸ ಇರಿಸಲಾಗ್ತಾ ಇದೆ ಅಂತ ಲೂಲಾ ಟೀಕಿಸಿದ್ದಾರೆ. ಗಾಜಾ ಪಟ್ಟಿಯಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷ ದಶಕಗಳಿಂದಾನೂ ನಡ್ಕೊಂಡು ಬಂದಿದೆ. ಆದರೆ ಕಳೆದ ಕೆಲ ವರ್ಷಗಳಿಂದ ಈ ಘರ್ಷಣೆ ತೀವ್ರಗೊಂಡಿದ್ದು, ಇಸ್ರೇಲ್ನ ವೈಮಾನಿಕ ದಾಳಿಗಳು ಸಾವಿರಾರು ಜನರ ಜೀವವನ್ನ ಬಲಿ ಪಡೆದಿದೆ. ಈ ಸಂಘರ್ಷದಲ್ಲಿ ಗಾಜಾದ ಸಾಮಾನ್ಯ ಜನತೆ, ವಿಶೇಷವಾಗಿ ಮಕ್ಕಳು ಮತ್ತು ಮಹಿಳೆಯರು ಸಂತ್ರಸ್ತರಾಗಿದ್ದಾರೆ. ಬ್ರೆಜಿಲ್ ಅಧ್ಯಕ್ಷ ಲೂಲಾ ಡಾ ಸಿಲ್ವಾ ಅವರು ತಮ್ಮ ಹೇಳಿಕೆಯಲ್ಲಿ ಇಸ್ರೇಲ್ ಗಾಜಾದಲ್ಲಿ ನಡೆಸ್ತಾ ಇರುವಂತಹ ಕಾರ್ಯಾಚರಣೆಗಳನ್ನ ನರಮೇಧ ಅಂತ ಕರೆದಿದ್ದಾರೆ. ಇದು ಯುದ್ಧ ಅಲ್ಲ, ಇದು ನಿರಪರಾಧಿಗಳನ್ನ ಗುರಿಯಾಗಿಸಿಕೊಂಡು ನಡೆಸುವಂತಹ ಕ್ರೌರ್ಯ. ಮಕ್ಕಳು, ಮಹಿಳೆಯರು ಈ ಘರ್ಷಣೆಗೆ ಯಾವುದೇ ಸಂಬಂಧ ಇಲ್ಲದವರು ಕೊಲ್ಲಲಾಗ್ತಿದೆ. ಜನರನ್ನ ಆಹಾರ, ನೀರು ಇಲ್ಲದಂತೆ ಮಾಡಿ ಉಪವಾಸ ಇರಿಸಲಾಗ್ತಾ ಇದೆ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ದಿ ಹಿಂದೂ ಪತ್ರಿಕೆ ಪ್ರಕಾರ ಜಗತ್ತಿನಾದ್ಯಂತ ಗಾಜಾ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಡೀತಾ ಇರುವಂತಹ ವಾದ ವಿವಾದಗಳ ಮಧ್ಯೆ ಲೂಲಾ ಈ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ ಈ ಆರೋಪಗಳನ್ನ ಇಸ್ರೇಲ್ ಸರ್ಕಾರ ತಳ್ಳಿಹಾಕಿದೆ. ಇಸ್ರೇಲ್ ತನ್ನ ಕಾರ್ಯಾಚರಣೆಗಳು ಹಮಾಸ್ ವಿರುದ್ಧದ ರಕ್ಷಣಾತ್ಮಕ ಕ್ರಮ ಅಂತ ಸಮರ್ಥಿಸಿಕೊಂಡಿದೆ. ಆದರೆ ಗಾಜಾದಲ್ಲಿ ನಾಗರಿಕರ ಸಾವು, ಮೂಲ ಸೌಕರ್ಯಗಳ ಧ್ವಂಸ ಮತ್ತು ಮಾನವೀಯ ಸಂಕಷ್ಟದ ಬಗ್ಗೆ ಜಾಗತಿಕ ಸಮುದಾಯದಿಂದ ಆತಂಕ ವ್ಯಕ್ತವಾಗ್ತಾ ಇದೆ. ಇನ್ನು ಲೂಲಾ ಅವರ ಹೇಳಿಕೆಗೆ ಜಗತ್ತಿನಾದ್ಯಂತ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದೆ. ಕೆಲವು ರಾಷ್ಟ್ರಗಳು ಮತ್ತು ಸಂಘಟನೆಗಳು ಗಾಜಾದಲ್ಲಿ ನಡೀತಾ ಇರುವಂತಹ ಮಾನವೀಯ ಸಂಕಷ್ಟದ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ರೆ, ಇಸ್ರೇಲ್ ಬೆಂಬಲಿತ ರಾಷ್ಟ್ರಗಳು ಈ ಆರೋಪಗಳನ್ನು ತಿರಸ್ಕರಿಸಿದೆ. ಭಾರತ ಸರ್ಕಾರ ಈ ಸಂಘರ್ಷದ ಬಗ್ಗೆ ಸಮತೋಲನದ ನಿಲುವನ್ನು ತೆಗೆದುಕೊಂಡಿದೆ. ಎರಡೂ ಕಡೆ ಶಾಂತಿಗಾಗಿ ಮನವಿ ಮಾಡಿದೆ. ಗಾಜಾದ ಜನತೆಗೆ ಆಹಾರ, ಔಷಧ ಮತ್ತು ಇತರೆ ಮೂಲಭೂತ ಸೌಕರ್ಯಗಳ ಕೊರತೆ ಎದುರಾಗಿದ್ದು, ಇದು ಜಾಗತಿಕ ಮಾನವೀಯ ಸಂಸ್ಥೆಗಳಿಗೆ ದೊಡ್ಡ ಸವಾಲಾಗಿದೆ. ಬ್ರೆಜಿಲ್ ಅಂತಹ ಪ್ರಮುಖ ರಾಷ್ಟ್ರದ ನಾಯಕನಿಂದ ಬಂದಿರುವಂತಹ ಈ ಆರೋಪ ಇಸ್ರೇಲ್ ಮತ್ತು ಗಾಜಾದ ಸಂಘರ್ಷದ ಬಗ್ಗೆ ಜಾಗತಿಕ ಚರ್ಚೆಯನ್ನು ಹುಟ್ಟಾಕಿದೆ. ಇದು ವಿಶ್ವಸಂಸ್ಥೆಯಂತಹ ಸಂಸ್ಥೆಗಳಲ್ಲಿ ಹೆಚ್ಚಿನ ಒತ್ತಡವನ್ನು ಸೃಷ್ಟಿಸಬಹುದು. ಜೊತೆಗೆ ಶಾಂತಿ ಮಾತುಕತೆಗಳಿಗೆ ಒಂದು ಹೊಸ ಆಯಾಮವನ್ನು ತರಬಹುದು. ಈ ಆರೋಪಗಳು ಇಸ್ರೇಲ್ ಮತ್ತು ಬ್ರೆಜಿಲ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಮೇಲೆ ಋಣಾತ್ಮಕ ಪರಿಣಾಮ ಬೀರಬಹುದು. ಆದರೆ ರಾಜತಾಂತ್ರಿಕತೆ ಬಗ್ಗೆ ಯೋಚಿಸದೆ ಜನಸಾಮಾನ್ಯರ ಬಗ್ಗೆ ಬ್ರೆಜಿಲ್ ಯೋಚನೆ ಮಾಡ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಅಲ್ಲಗಳೆಯೋ ಹಾಗಿಲ್ಲ. ಸೊ ಗಾಜಾದ ಈಗಿನ ಪರಿಸ್ಥಿತಿ ಸೂಕ್ಷ್ಮ ವಿಷಯವಾಗಿದೆ. ಇದರಲ್ಲಿ ರಾಜಕೀಯ, ಧಾರ್ಮಿಕ ಮತ್ತು ಮಾನವೀಯ ಅಂಶಗಳೆಲ್ಲಾನು ಸಹ ಒಳಗೂಡಿದೆ. ಬ್ರೆಜಿಲ್ ಅಧ್ಯಕ್ಷರ ಆರೋಪ ಈ ಸಂಘರ್ಷದ ಮಾನವೀಯ ಆಯಾಮವನ್ನ ಎತ್ತಿ ತೋರಿಸುತ್ತೆ. ಆದರೆ ಈ ಸಮಸ್ಯೆಗೆ ಶಾಂತಿಯುತ ಪರಿಹಾರ ಕಾಣೋದು ಎಲ್ರಿಗೂ ಪ್ರಮುಖ ಗುರಿಯಾಗಿರ್ಬೇಕಾಗಿದೆ. ಯಾಕಂದ್ರೆ ಪ್ಯಾಲೆಸ್ತೀನ್ ಆರೋಗ್ಯ ಸಚಿವಾಲಯದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಾ ಇರುವಂತಹ ಯುದ್ಧದಲ್ಲಿ ಐವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಅವರಲ್ಲಿ ಹೆಚ್ಚಿನವರು ನಾಗರಿಕರೇ ಆಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.